ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಣ ಒಂದೇ ನಾಣ್ಯದ ಎರಡು ಮುಖಗಳಿಗೆ. ಹಕ್ಕು ಸಿಗದ ದಲಿತರ ಬದುಕೆ ಮೊಟ್ಟ ಮೊದಲ ಸುಡುವೆ ನಂದ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಧಿಕ್ಕಾರ ಧಿಕ್ಕಾರ, ನ್ಯಾಯ ಬೇಕು.
ಬೇಕೇ ಬೇಕು ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ಶಾಸಕಿಯನ್ನು ಬೀದಿಗಿಳಿಸತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು, ಏನೇ ಬರಲಿ.
ನ್ಯಾಯ ಬೇಕು, ಒಗ್ಗಟ್ಟಿರಲಿ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಶಾಸಕಿಯನ್ನ ರೋಡಿಗಿಳಿಸತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ದಲಿತ ಶಾಸಕಿಯನ್ನ ರೋಡಿ ಕೂಡಿಸಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಮಹಿಳಾ ಶಾಸಕಿಯನ್ನ ನಡುರಾತ್ರಿಯಲ್ಲಿ ಕೂಡಿಸಿರ್ತಕ್ಕಂಥ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಬಡವರ ರಕ್ತ ಹೀರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಬಡವರ ರಕ್ತ ಹೀರ್ತಕ್ಕಂಥ ಟೋಲ್ ಗೇಟ್ಗೆ ಹೇಳಿ ಧಿಕ್ಕಾರ. ಅವೈಜ್ಞಾನಿಕವಾಗಿರ್ತಕ್ಕಂಥ ಟೋಲ್ ಗೇಟ್ ಕಿತ್ತೊಗೆಯಲೇಬೇಕು. ಅವೈಜ್ಞಾನಿಕವಾಗಿರ್ತಕ್ಕಂಥ ಟೋಲ್ ಗೇಟ್ ರದ್ದಾಗಲೇಬೇಕು. ಕೊಟ್ಟ ಮಾತನ್ನು ಉಳಿಸಿಕೊಳ್ಳದಿರ್ತಕ್ಕಂಥ ಭ್ರಷ್ಟ ಜಿಲ್ಲಾ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಕೊಟ್ಟ ಮಾತನ್ನು ಉಳಿಸಿಕೊಳ್ಳದೆ ಹೇಡಿಯಾಗಿ ಹೋಗಿರ್ತಕ್ಕಂಥ ಭ್ರಷ್ಟ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ,
ಬೇಕೇ ಬೇಕು, ಬೇಕೇ ಬೇಕು. ಪಾರಾಗಲು ಸುಳ್ಳು ಮಾತನ್ನು ಹೇಳಿ ಹೊರಟಿರ್ತಕ್ಕಂಥ ಭ್ರಷ್ಟ ಸಚಿವನಿಗೆ ಹೇಳಿ ಧಿಕ್ಕಾರ. ಸಭೆಯಲ್ಲಿ ಪಾರಾಗಲು ಸುಳ್ಳು ಮಾತು ಕೊಟ್ಟಿರ್ತಕ್ಕಂಥ ಭ್ರಷ್ಟ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಬಡವರ ರಕ್ತ ಹೀರ್ತಕ್ಕಂಥ ಭ್ರಷ್ಟ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.